ವೀಕ್ಷಕರೇ, ಸ್ಯಾಂಡಲ್ವುಡ್ ನಟಿ ರಚಿತಾರಾಮ್ ಅವರಿಂದ ಲೇಟೆಸ್ಟ್ ಅಪ್ಡೇಟ್ ಒಂದು ಬಂದಿದೆ. ನಟಿ ರಚಿತಾರಾಮ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಹೌದು ವೀಕ್ಷಕರೇ, ರಚಿತಾರಾಮ್ ಅವರು ಬರುವ ತಿಂಗಳಲ್ಲಿ ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರಂತೆ. ಮೊನ್ನೆ ಅವರ ಬರ್ತ್ಡೇ ಸೆಲೆಬ್ರೇಷನ್ ಪಾರ್ಟಿಯಲ್ಲಿ ಎಲ್ಲರ ಮುಂದೆ ಹೇಳಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಅದಲ್ಲದೆ ಹುಡುಗನನ್ನು ನೋಡುತ್ತಿದ್ದು, ಹುಡುಗನು ನೋಡಲು ಡಿ ಬಾಸ್ ಅಭಿಮಾನಿ ಆಗಿರಬೇಕು ಎಂದು ಸ್ವತಃ ತಾವೇ ಹೇಳಿಕೊಂಡಿದ್ದಾರೆ. ಹಾಗೂ ನಟಿ ರಚಿತಾರಾಮ್ ಅವರು ಮದುವೆ ಆಗುವ ಬಹುತೇಕ ಖಚಿತವಾಗಿದ್ದು, ರಚಿತಾರಾಮ್ ಅವರು ನಟ ಹಾಗೂ ಉದ್ಯಮಿ ಆಗಿರುವವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಳ್ಳಲಿದ್ದಾರಂತೆ. ವೀಕ್ಷಕರೇ, ರಚಿತಾರಾಮ್ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಕಡೆಯಿಂದ ಯಾವ ಅಫಿಷಿಯಲ್ ಆಗಿ ಮದುವೆ ಹುಡುಗನ ಫೋಟೋ ರಿವೀಲ್ ಆಗಿಲ್ಲ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಕನ್ನಡದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.